ಮಂಗಳವಾರ ಸಂಚಿಕೆಯಲ್ಲಿ neenadena ಸೀರಿಯಲ್ ಏನಾಯಿತು ಅಂತ ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಡಿ. ಮಂಗಳವಾರದ ಸಂಚಿಕೆ ಶುರುವಿನಲ್ಲಿ ನಮ್ಮ ವೀರ್ ನಮ್ಮ ಹೀರೋ vikram ಒಂದು ಎಣ್ಣೆ ಬಾಟ್ಲು ಹಿಡ್ಕೊಂಡು ನಮ್ಮ veda ಹೇಳಿದ್ದನ್ನೆಲ್ಲ ನೆನ್ಪು ಮಾಡ್ಕೊಂಡು ಪಾಪ ಬೇಜಾರು ಮಾಡ್ಕೊಂಡು ಕೂತಿರ್ತಾನೆ. ನಾನು ಸತ್ರು ಇಲ್ಲೇ ಸಾಯ್ತೀನಿ, ನಿನ್ನ ಮನೆಗೆ ಮಾತ್ರ ಬರಲ್ಲ, ನನಗೂ ನೀನು ಯಾವ ಸಂಬಂಧನೂ ಇಲ್ಲ, ಹೋಗು ಅಂತ ಹೇಳಿದ್ದನ್ನೆಲ್ಲ ನೆನ್ಪು ಮಾ ಅಂದರೆ ನೆನ್ಪು ಮಾಡ್ಕೊತ ಬೇಜಾರಾಗಿ ಕುಡಿಯೋಣ ಅಂತ ಕೂತಿರ್ತಾನೆ. ಆದರೆ ಪಾಪ ಕೆಳಗಿಟ್ಬಿಡ್ತಾನೆ ವೇದನ ನೆನಪಲ್ಲಿ. ಇದನ್ನೆಲ್ಲ ಮುನ್ನ ಮತ್ತು ಬಾಲ ನೋಡ್ತಾ, ನಮ್ಮತ್ಕೆ ಪವರ್ ನೋಡು ಬಾಲ, ಅಣ್ಣ ಕುಡಿಯೋಕ್ಕೆ ಅಂತ ಕೂತಿದ್ರು ನಮ್ಮ ಅತ್ತಿಗೆ ನೆನಪಲ್ಲಿ ನಮ್ಮ ಅಣ್ಣಂಗೆ ಕುಡಿಯೋದನ್ನು ಬಿಟ್ಟು ಅದನ್ನು ಗ್ಲಾಸ್ನ ಕೆಳಗಿಡ್ತಿದ್ದಾರೆ ಬಾಟ್ಲನ್ನ ಅಂತೇಳಿ ಅಂತಿರ್ತಾರೆ. ಅಷ್ಟೊತ್ತಿಗೆ ನಮ್ಮ vikramಗೆ ಅದೇನಾಗುತ್ತೋ ಏನೋ ಪಾಪ ಬೇಜಾರಾಗಿ ಎತ್ಬಿಡ್ತಾನೆ ಎಣ್ಣೆನ ಕುಡಿಯೋಕ್ಕೆ ಅಂತ. ಅಲ್ಲಿಗೆ ಬೇಗ ಹೋಗಿ, ಅಲ್ಲಣ್ಣ ನೀನು ಪಕ್ಕಕ್ಕೆ ಇಟ್ಟಿದ್ದು ನೋಡಿ ನೀನು ಎಣ್ಣೆ ಕುಡಿಯೋದು ಬಿಡ್ತೀಯೇನೋ ಅಂತಂದರೆ ಏನಣ್ಣ ನೀನು ಕುಡಿಬೇಡ, ಏನು ಮಾಡ್ತಿದ್ಯಾ ನೀನು ಅಂದಿದ್ದಕ್ಕೆ, ಏನು ನೋಡ್ಕೊಂಡು ನೋಡಿದ್ರೆ ಕಾಣಿಸ್ತಿಲ್ವ ನಾನು ಎಣ್ಣೆ ಕುಡಿತೀನಿ ಅಂತ, ಬೇಡ ಅಣ್ಣ, ಅತ್ತಿಗೆಗೆ ಇದು ಇಷ್ಟ ಆಗಲ್ಲ ಅಂತ ಗೊತ್ತಿಲ್ಲ, ಅತ್ತಿಗೆಗೆ ಇಷ್ಟ ಆಗಲ್ಲ ಅಂತಲೇ ಕಂಡ್ರೆ ನಾನು ಎಲ್ಲದನ್ನು ಬಿಟ್ಟಿದ್ದು, ರೌಡಿಸಮ್ ಬಿಡೋಕ್ಕೆ ಇದು ಮಾಡಿದ್ದು, ನನಗೆ ಇಷ್ಟ ಇಲ್ಲ ಅಂದ್ರೂ ನಾನು ಬ್ಲ್ಯಾಕ್ ಡೈಮಂಡನ್ನ ಬಿಟ್ಟು ಈ ವೈಟ್ ಶರ್ಟು ಅವಳಿಗೆ ಇಷ್ಟ ಅಂತ ವೈಟ್ ಶರ್ಟ್ನ ಹಾಕ್ಕೊಂಡೆ, ನಮ್ಮ ಅಪ್ಪನ ವಿರೋಧ ಕಟ್ಕೊಂಡೆ, ಇಷ್ಟೆಲ್ಲ ನಾನು ಪ್ರೀತಿಯಿಂದ ಅವಳಿಗೋಸ್ಕರ ಮಾಡಿದ್ರೆ ನನ್ನನ್ನೇ ಬಿಟ್ಟು ನನ್ನ ನನ್ನ ನನಗೆ ನಿನಗೆ ಯಾವುದೇ ಸಂಬಂಧ ಇಲ್ಲ ಅಂತೇಳಿ ಅವಳು ಯಾವಳ ಜೊತೆಗೂ ಹೋಗಿ ಅವಳ ಮನೆಗಿದ್ದಾಳೆ. ಇನ್ನು ನಾನು ಕುಡಿದಿರ ಏನು ಏನು ಪ್ರಯೋಜನ? ಇದು ವಿಸ್ಕಿ ಕಣಣ್ಣ, ಇದು ನೀನು ನೀರು ಹಾಕಂದೆ ಹಾಗೆ ಕುಡಿದ್ರೆ ಕರುಳೆಲ್ಲ ಸುಟ್ಟೋಗುತ್ತೆ ಅಂತಾನೆ ಮುನ್ನ. ಕರ್ಳು ಬಿಟ್ಟು ಬೋಟಿ ಕಲೀಜ ಎಲ್ಲ ಸುಟ್ಟೋಗ್ಲಿ, ನನ್ನ ಮನಸ್ಸು ಆ ಮನಸ್ಸಲ್ಲಿರೋ ಬೇತಾಳ ಎಲ್ಲದೂ ಸುಟ್ಟೋಗ್ಲಿ, ನಾನಂತೂ ಕುಡಿತೀನಿ ಅಂತಾನೆ vikram. ಒಂಟಿನ ಕಣ್ ಒಂಟಿನೇ ಕಂಡ್ರೆ ನಾನು ಮೊದಲಿಂದ ನಾನು ಒಂಟಿಯಾಗೆ ಇದ್ಬಿಡ್ತೀನಿ, ಹೋಗ್ಲಿ ಹೋಗೋರೆಲ್ಲ ಹೋಗ್ಲಿ. ಇದ್ರಲ್ಲಿ ನಾನು ಮಾಡಿದ ತಪ್ಪಾದರೂ ಏನು ಬಾಲಮುನ್ನ, ಆ ಪಪ್ಪ ವೀರ ಸುಪಾರಿ ಕೊಟ್ಟರು ಅವಳನ್ನ ಪ್ರಾಣ ತೆಗಿತಾರಲ್ಲ ಅಂತ ಹೋಗಿ ನಾನು ಅವಳನ್ನು ಕಾಪಾಡಿದ್ಕೆ ನಾನು ರೌಡಿ ಆದೆ. ಅವಳು ಯಾವಳೋ ಕೆನ್ನೆಗೆ ಹೊಡೆದ್ಲು, ಇವಳು ನೋಡಿದ್ರೆ ಮನಸ್ಸಿಗೆ ಹೊಡೆದ್ಲು. ಅಲ್ಲಣ್ಣ ನೀನು ಅದನ್ನು ಅವ್ರ ಮುಂದೆ ಹೇಳ್ಬೇಕಲ್ವಾ, ಪಪ್ಪನೇ ಸುಪಾರಿ ಕೊಟ್ಟಿದ್ದು, ವೀರನೇ ಸುಪಾರಿ ಕೊಟ್ಟಿದ್ದು, ಹಂಗಾಗಿ ನಾನು ನಿನ್ನನ್ನು ಕಾಪಾಡೋಕ್ಕೋಸ್ಕರ ಇವ್ರ ಹತ್ರ ಹೊಡೆದಾಡಿದ್ದು, ನಾನೇನು ಸುಮ್ಮ ಸುಮ್ಮನೆ ಹೊಡೆದಾಡಿಲ್ಲ ಅಂತ ಹೆಂಗೋ ಹೇಳಿ ಅಪ್ಪನೇ ನಿನ್ನನ್ನು ಕೊಲ್ಲಕ್ಕೆ ಸುಪಾರಿ ಕೊಟ್ಟಿದ್ರಂತ ಅವಳ ಬೇತಾಳನ ಹತ್ರ ಹೆಂಗೆ ಹೇಳಿ? ನಮ್ಮಪ್ಪ ನಮ್ಮಮ್ಮ ಬಿಟ್ಟೋದಾಗ ಹೆಗ್ಲ ಮೇಕಲ್ಲಿ ಹಾಕ್ಕೊಂಡು ಅಷ್ಟೊಂದು ಕಷ್ಟಪಟ್ಟು ನಮ್ಮನ್ನು ಸಾಕಿದರೆ ಅಂಥ ಅಪ್ಪನ ಅವಳೆದ್ರಿಗೆ ನಾನು ಹೆಂಗೆ ಬಿಟ್ಕೊಳ್ಳಿ, ನಾನು ಯಾವ ಕಡೆಗೂ ನಾನು ಸಾಯಂಗಿಲ್ಲ ಅಂತೇಳಂತಾನೆ vikram. ಪಾಪಿ ಕಂಡ್ರೆ ನಾನು, ನಮ್ಮ ಅಪ್ಪಂಗೆ ಕಾಳಜಿ ಮಾಡೋದು ಗೊತ್ತು, ಪ್ರೀತಿ ಮಾಡೋದು ಗೊತ್ತಿಲ್ಲ. ಪ್ರೀತಿ ಮಾಡಬೇಕಾಗಿರೋ ಅಮ್ಮ ನನ್ನ ಬಿಟ್ಟೋದ್ಲು, ನನ್ನ ಹೆಂಡ್ತಿ ಅವಳು ಬಿಟ್ಟೋದ್ಲು. ಈ ನನ್ನ ಹಣೆ ಬರದಲ್ಲಿ ಈ ಹೆಂಡದ ಬಾಟ್ಲಿ ಬಿಟ್ಟರೆ ಈ ಪ್ರೀತಿ ಪ್ರೇಮ ಇವೇನು ಬರದೇ ಇಲ್ಲ ಕಣ್ರ ನನ್ನ ಹಣೆ ಬರದಲ್ಲಿ ಅಂತ ಪಾಪ vikram ಬೇಜಾರು ಮಾಡ್ಕೊತಾನೆ. ಈ ಕಡೆ ಶಕುಂತಲಾ ವೇದನ ಹತ್ರ ಹೇಳಿರ್ತಾಳಲ್ಲ vikram ನನ್ನ ಮಗ ಅಂತ. ಅದಕ್ಕೆ veda, ಯಾ ಅಮ್ಮ ನನಗೆ ಕನ್ಫ್ಯೂಸ್ ಆಗ್ತಿದೆ, ನೀವು ಯಾವ vikram, ಯಾರನ್ನ ನೋಡಿ vikram ಅಂತ ಅಂದ್ಕೊಂಡ್ರಿ, ಕರೆಕ್ಟಾಗಿ ಹೇಳ್ರಿ ಅಂತೇಳಿ ಕೇಳ್ತಾಳೆ. ಅಯ್ಯೋ ಹೇಳ್ಕೊಳ್ಳುವಷ್ಟು ಸುಂದರವಾದ ಕತೆ ಏನಲ್ಲ ಬಿಡಮ್ಮ ಅದು, ಸುಮ್ಮನೆ ಅದನ್ನು ಯಾಕೆ ಹೇಳ್ಕೊಂಡು ಹೇಳ್ಕೊಳ್ಳೋದು ಅಂತಾಳೆ. ಹಂಗಲ್ಲಮ್ಮ, ಹೇಳಿದ್ರೆ ನಿಮಗೂ ಮನಸ್ಸು ಸ್ವಲ್ಪ ಹಗುರ ಆಗುತ್ತೆ ಅಂತ. ಹಗುರ ಆಗುವಷ್ಟು ಒಳ್ಳೆ ಕತೆ ಏನಲ್ಲ, ಏನಪ್ಪ ಅಂದರೆ ನಿನ್ನ ಜೀವನ ನಂತರ ಆಗೋದು ಬೇಡ ಅಂತ ಅಷ್ಟೇ, ದಯವಿಟ್ಟು ಅವನ ಜೊತೆಗೆ ಹೋಗಬೇಡ, ಇಲ್ಲೇ ಇದ್ಬಿಡು ನೀನು, ಸದ್ಯ ನಿನ್ನ ಪುಣ್ಯಕ್ಕೆ ನಂತರ ಮಕ್ಕಳು ಮರಿ ಏನೂ ಆಗಿಲ್ಲ, ಮಕ್ಕಳು ಮರಿ ಆಗಿದ್ದರೆ ಇನ್ನೇನು ದಾರಿ ಇಲ್ದಿರ ನನ್ನ ನಾನು ನಾನು ಯಾವ ಥರ ಅನುಭವಿಸ್ತಿದ್ದೀನೋ ಹಂಗೆ ನೀನು ಅನುಭವಿಸ್ಬೇಕಾಗಿತ್ತು, ನೀನು ಅವನ ಜೊತೆ ಹೋಗಬೇಡ ಅನ್ನೋದನ್ನೇ ಪಾಪ ವೇದನ ತಲೆಗೆ ತುಂಬ್ತಿರ್ತಾಳೆ. ಅಲ್ಲಿ ವೈಶು ಬರ್ತಾಳೆ, ಏನಮ್ಮ ಏನೋ ಮಕ್ಕಳು ಮರಿ ಅಂತಿದ್ಯಾ, ಏನೂ ಇಲ್ಲ ಕಣಮ್ಮ ಅಂತಾಳೆ ಶಕುಂತಲ. ಸರಿ ಆಯಿತು, ಯಾವಾಗಲೂ ಅಳ್ತಾನೆ ಇರ್ತೀಯಲ್ಲ, ಟೈಮ್ ಆಯಿತು ಮಲ್ಕೊಳ್ರಿ ಅಂತೇಳಿ ಅಂತಾಳೆ. ಅದಕ್ಕೆ ನೀವು ಮಲ್ಕೊಳ್ಳಿ ಅಂತಾಳೆ. ಇಬ್ಬರು ಮಲಗ್ತಾರೆ ಶಕುಂತಲ ಮತ್ತು veda ಅಲ್ಲೇ ಒಂದೇ ಬೆಡ್ ಮೇಲೆ. ನಮ್ಮ ವೇದಂಗೆ ಎಷ್ಟೊತ್ತಾದರೂ ನಿದ್ದೆ ಬರಲ್ಲ. ಹಿಂದೆ ನಾನು ನನ್ನ ನಿನ್ನ ಗಂಡನ ಹೆಸರು ನನ್ನ ಮಗನ ಹೆಸರು vikram ಅಂತಾನೆ ಅಂತೇಳಿ ಫೋಟೋ ಎಲ್ಲ ನೋಡಿದ್ದು ಅದೆಲ್ಲ ನೆನಪು ಮಾಡ್ಕೊತ ವೇದಂಗೆ ಎಷ್ಟೊತ್ತಾದರೂ ನಿದ್ದೆ ಬರಲ್ಲ. ಸರಿ ಅಂತ ಎದ್ದು ಕೂತ್ಕೊಂತಾಳೆ ಒಂದು ಹೊತ್ತಲ್ಲಿ ಒಂದು ಹೊತ್ತಲ್ಲಿ. ಆಲ್ಬಮ್ ತೊಗೊಂಡು ನಿಧಾನವಾಗಿ ಅಲ್ಲೊಂದು ಫೋಟೋ ಇರುತ್ತಲ್ಲ ಇವಳ ಹತ್ರ ಕಬೋರ್ಡಲ್ಲಿ, vikram ಕಬೋರ್ಡಲ್ಲಿ ಸಿಕ್ಕಿರುತ್ತಲ್ಲ ಅದೇ ಥರದ ಫೋಟೋ ಇರುತ್ತಲ್ಲ ಅಮ್ಮ ಮಗಂದು, ತೊಗೊಂಡು ಇವ್ರ ಮಗ ವಿಕ್ರಮು ನನ್ನ ಗಂಡ ವಿಕ್ರಮು ಇಬ್ಬರು ಒಬ್ಬರೇನಾ, ಇದೇನು ಅಂತ ಕಂಡುಹಿಡಿಬೇಕು ಅಂದರೆ ಎರಡು ಫೋಟೋನು ಒಂದತ್ರ ಇಟ್ಟು ನಾನು ಡಿಫ್ರೆನ್ಸ್ ನೋಡಿದ್ರೆ ಗೊತ್ತಾಗುತ್ತೆ. ಇವರಂತೂ ಏನೋ ಕರೆಕ್ಟಾಗಿ ನನ್ನ ಹತ್ರ ಹೇಳ್ಕೊಂತಾನೇ ಇಲ್ಲಪ್ಪ, ಎಲ್ಲ ಮುಚ್ಚಿಡ್ತಿದ್ದಾರೆ, ನಾನು ಇದನ್ನೆಲ್ಲ ಕಂಡುಹಿಡಿಬೇಕು ಅಂತಂದರೆ ಇವೆರಡು ಫೋಟೋನ ಕಂಪೇರ್ ಮಾಡೋಣ ಅಂತೇಳಿ ಅದನ್ನು ಬಚ್ಚಿಕಿಟ್ಕೊತಾಳೆ, ಮಲಗ್ತಾಳೆ. ಇನ್ನು ಬೆಳಗ್ಗೆ ಆದ್ರೂ ಕುಡಿತಾ ಕೂತಿರ್ತಾನೆ ನಮ್ಮ ವಿಕ್ರಮು. ಅಲ್ಲಿ ಬಾಲ ಮತ್ತು ಮುನ್ನ ಬಂದು, ಏನಣ್ಣ ನೀನು ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ವಾ, ರಾತ್ರಿ ಎಲ್ಲ ಕುಡಿತಾ ಕೂತಿದ್ದ ಅಂತೇಳಿ ಅಂತಾನೆ. ಈ ಥರನೇ ಕುಡಿತಾ ಕೂತ್ರೆ ನಿನ್ನ ಆರೋಗ್ಯ ಏನು ಆಗಬೇಡ ಅಂತೇಳಿ ಅಂತಾರೆ. ಆರೋಗ್ಯದ ಆರೋಗ್ಯ ಕೆಟ್ಟರೆ ಏನು ನನ್ನ ನಾನು ಯಾರಿಗೆ ಬೇಕು ಹೇಳ್ರಿ ಅಂತ ನನ್ನ ವೇದನೆ ಬಿಟ್ಟೋಗಿದ್ದಾಳೆ, ಇನ್ನೇನಕ್ಕೆ ನಾನು ಚೆನ್ನಾಗಿರಬೇಕು ಹಂಗೆ ಹಿಂಗೆ ಅಂತಾನೆ. ಹೋದವರು ಅಣ್ಣ ಹಂಗೆ ಹೋಗ್ತಾರ, ಬಂದೇ ಬರ್ತಾರಲ್ವ, ಬರಲ್ಲ ಕಣೋ, ಆ ಕುಳ್ಳಿ ಇದ್ದಾಳಲ್ಲ ಅವಳು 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 ಅಷ್ಟು ಈಸಿಯಾಗಿ ಕರ್ಗಳಲ್ಲ, ಮೊನ್ನೆ ಥಿಯೇಟ್ರಲ್ಲಿ ಆಗಿರೋ ವಿಷಯ ವಿಷಯದಿಂದ ತುಂಬ ಕೋಪ ಆಗಿದ್ದಾಳೆ, ಅದರಲ್ಲೂ ಆ ಶಕುಂತಲನ ಮಾತು ಕೇಳ್ಕೊಂಡು ಅವಳು ಇದ್ದಿದ್ದು ಕೋಪ ಜಾಸ್ತಿ ಆಗಿತ್ತೆ, ಅವಳು ಬರಲ್ಲ, ಮುಗೀತು ನಾನು ಇನ್ಮೇಲೆ ಒಂಟಿನೇ ಅಂತೇಳಿ ಪಾಪ ಅವನು ಕುಡಿತಾ ಕೂತಿರ್ತಾನೆ ನಮ್ಮ ವಿಕ್ರಮು. ದಾಮೋದರ ವೀರ ವೀರನು ಆ ಫೈಲು ಅಕೌಂಟ್ಸ್ದು ಫೈಲ್ ನೋಡ್ತಾ, ಯಾಕೋ ಕಲೆಕ್ಷನ್ ಈ ವಾರ ಕಮ್ಮಿ ಆಗಿದೆಯಲ್ಲ, ಹ್ಞೂ ಹೇಳಿದ್ದೀನಿ ಪಾಪ ಧಮಕಿ ಹಾಕಿದ್ದೀನಿ, ಮುಂದಿನ ವಾರ ಈ ವಾರದ್ದು ಸೇರಿಸಿ ಕೊಡ್ತೀನಿ ಅಂತೇಳಿ ಅಂದಿದ್ದಾರೆ ಅಂತೇಳ್ಬಿಟ್ಟು ಅದು ಕಲೆಕ್ಷನ್ ಆಗಿರೋದೆಲ್ಲ ಲೆಕ್ಕ ನೋಡ್ತಾ ಇರ್ತಾರೆ. ಇನ್ನು veda ಇದ್ದಿದ್ರೆ ಅವ್ರ ಮನೇಲೆಲ್ಲ ವೇದನ ಅಡುಗೆ ಮಾಡ್ಕೊಡ್ತಿದ್ಲು. ಬಾಲ ಮತ್ತು ಮುನ್ನ ಇನ್ನೇನು ಹೊರಗೆ ತರಕ್ಕೆ ಅಂತ, ಏನು ತರೋಣ ಮುನ್ನ ಅಂತೇಳಿ ಬಾಲ ರೆಡಿಯಾಗಿ ಕೇಳ್ತಾನೆ. ಏನೋ ಒಂದು ತಾರೋ ಏ ತಿನ್ನೋಕ್ಕೆ ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಯಾವುದಾದ್ರೇನು, ಯಾಕೋ ಹಿಂಗಂತೀಯ, ಅದಕ್ಕೆ ಇದ್ದಿದ್ರೆ ಬಾಲ ಎಂಥ ಚೆನ್ನಾಗಿ ಅಡುಗೆ ಮಾಡ್ಕೊಡ್ತಿದ್ರಲ್ವ ಎಷ್ಟು ಚೆನ್ನಾಗಿ, ಏನು ಮಾಡೋದು ನೋಡೋಣ, ಬರಬೇಕಲ್ಲ ಅದಕ್ಕೆ, ಆ ಥರದ ಮಿರಾಕಲ್ಲೆಲ್ಲ ಈ ಮನೆ ನಡಿಬೇಕು ಅಂದರೆ ದೇವರ ಆಶೀರ್ವಾದನೇ ಇರಬೇಕಷ್ಟೇ ಅಂತೇಳಿ ಇನ್ನೂ ಮಾತಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ನಮ್ಮ ಹೀರೋಯಿನ್ನು ಬಂದೇ ಬಿಡ್ತಾಳೆ ಮನೆಗೆ ನಮ್ಮ veda. ಅದನ್ನು ನೋಡಿ ವೀರ ಶಾಕಾಗಿ ಪಾಪ ಅಂತೇಳಿ ಕ ದಾಮೋದರನ್ ಕರಿತಾನೆ. ದಾಮೋದರನು ಇವಳು ಇನ್ನೇನು ಇನ್ನು ಈಗಾಗಿರೋ ಈ ಒಂದು ಇದರಲ್ಲಿ ಬರಲ್ಲ ಇನ್ನು ಈ ಮನೆಗೆ ಅಂತ ಎಲ್ಲರೂ ತಿಳ್ಕೊಂಡಿರ್ತಾರೆ. ಆದರೆ ನಮ್ಮ veda ಅವಳು ಅವಳು ಅಂತವಳೆ, ಅವಳು ಹಠ ಅಂದರೆ ಹಠ, ಬಂದೇ ಬಿಡ್ತಾಳೆ ಇವ್ರ ಮನೆಗೆ ಮತ್ತೆ. ದಾಮೋದರ ಎದ್ದು, ಏನು ಮೇಡಮ್ ಇಲ್ಲಿಗೆ ಬರೋದೇ ಇಲ್ಲ ಅಂತ ಹೋಗಿದ್ರಂತೆ, ಯಾಕೆ ಬಂದ್ರಿ, ಏನು ಬೇಕು ಅಂತ ಬಂದರೆ ಏನು ದಾರಿ ತಪ್ಪೇನಾದರೂ ಬಂದ್ರಾ ಅಂತ ಕೇಳ್ತಿರ್ತಾನೆ. veda ಸುಮ್ಮನೆ ಇರ್ತಾಳೆ. ಅದು ಅದಕ್ಕೆ ಈ ವೀರ ಇದ್ದೋನು, ಓಯ್ ನೀನು ಹಿಂಗೆಲ್ಲ ಸುಮ್ಮನೆ ನಿಂತ್ಕೊಳ್ಳೋ ಕ್ಯಾರೆಕ್ಟ್ರ್ ಅಲ್ವಲ್ಲ, ಹ್ಞೂ ಹೌದು ಇದು ನನ್ನ ಮನೆ ಅದಕ್ಕೆ ಬಂದೆ, ನನ್ನ ಗಂಡನ ಮನೆ ಅದಕ್ಕೆ ಬಂದೆ ಅಂತ ಉದ್ದುದ್ದ ಡೈಲಾಗ್ಗಳು ಹೊಡಿಬೇಕಿತ್ತಲ್ಲ, ಯಾಕೋ ಸುಮ್ಮನೆ ನಿಂತಿದ್ಯಾ ಅಂತೇಳಂತಾನೆ. ನಿನ್ನ ನೀನು ಏನು ಅಂದ್ಕೊಂಡಿದ್ಯಾ, ನೀನು ನಿನಗಿಷ್ಟ ಬಂದಾಗ ಹೋಗ್ಬೋದು, ನಿನಗಿಷ್ಟ ಬಂದಾಗ ಇಲ್ಲಿ ಬರ್ಬೋದು ಅಂದ್ಕೊಂಡಿದ್ಯಾ, ಹೆಂಗೋ ನೆಮ್ಮದಿಯಾಗಿದ್ವಿ ನೀನು ಹೋಗಿ ಹೋದೆ ಅಂತೇಳಿ, ಮತ್ತೆ ಬಂದ ನೀನು, ನನ್ನ ಮಗನ ಮುಂದೆ ಇಟ್ಕೊಂಡು ಆಟ ಆಡ್ತಿದ್ಯಾ ನೀನು, ಅವನು ಮಕ್ಕ ನೋಡ್ಕೊಂಡು ಸುಮ್ಮನೆ ಇದ್ದೀನಿ ನಾನು, ಇಲ್ಲ ಅಂದಿದ್ರೆ ನಿನ್ನ ಅಂತ ಕುತ್ತಿಗೆ ಕೈ ಹಾಕಕ್ಕೆ ಹೋಗ್ತಾನೆ ದಾಮೋದರ. ಆದರೂ ಬೆದ್ರುಗೊಂಬೆ ಥರ ಅವನನ್ನು ಗುರಾಯಿಸ್ಕೊಂಡು ಸುಮ್ಮನೆ ಇರ್ತಾಳೆ ನಮ್ಮ veda. ಏನೋ ಇದು ಇಷ್ಟೊಂದೆಲ್ಲ ಆದ್ರೂ ಅದಕ್ಕೆ ಏನೂ ಮಾತಾಡ್ತಾ ಇಲ್ಲ, ಸುಮ್ಮನೆ ಇದ್ದಾರೆ ಅಂತೇಳಂತಾನೆ ಮುನ್ನ. ಅದಕ್ಕೆ ಬಾಲ ಅದಕ್ಕೆ ಸುಮ್ಮನೆ ಹಿಂಗೆ ಇಷ್ಟೆಲ್ಲ ಆದ್ರೂ ಸುಮ್ಮನೆ ಇದ್ದಾರೆ ಅಂದರೆ ಒಳಗೆ ತುಂಬ ದೊಡ್ಡ ಪ್ಲ್ಯಾನ್ ಏನೋ ಮಾಡಿದ್ದಾರೆ, ಆಮೇಲೆ ಗೊತ್ತಾಗುತ್ತೆ ಇರು ಅಂತೇಳಂತಾರೆ. ಇವ್ರು ಏನೇ ಅಂತಂದ್ರೂ ನಮ್ಮ veda ಯಾಕೋ ಏನೂ ಮಾತಾಡಲ್ಲ, ಸುಮ್ಮನೆ ಅವಳ ರೂಮಿಗೆ ಹೋಗ್ತಾಳೆ. ಅಂತೂ veda ಮನೆಗೆ ಬರ್ತಾಳೆ ಈ ಸಂಚಿಕೆನಲ್ಲಿ, ನಿಜ ಇದು. ಬಾಲ ಮುನ್ನ ಫುಲ್ ಖುಷಿ, ಅದಕ್ಕೆ ಬಂದರೆ ನಮಗೆ ಗೊತ್ತಿತ್ತು ನೀವು ಬರ್ತೀರಾ ಅಂತ, ನಾವು ಅಣ್ಣಂಗೂ ಹೇಳಿದ್ವಿ ನೀನು ಬಂದೇ ಬರ್ತೀಯಾ ಅಂತ ಅಂತೇಳಂತಿದ್ದಾನೆ. ಅಲ್ಲೂ ಏನು ಮಾತಾಡಲ್ಲ veda, ರೂಮಿಗೆ ಹೋಗ್ತಾಳೆ. ವೀರ ನೋಡು ಪಾಪ ಇವಳು ಇವಳಿಗೆ ಎಷ್ಟು ದುರಂಕಾರ, ನಾನು ಅಷ್ಟೊಂದು ನಿಂತ್ಕೊಳ್ಳೆ ಅಂತ ಅಂತಿದ್ರು ಸುಮ್ಮನೆ ಹೋಗ್ತಿದ್ದಾಳೆ, ಏನಕ್ಕೆ ಬಂದಿರ್ಬೋದು ಇವಳು ಮತ್ತೆ ಅಂತಂದಿದ್ದಕ್ಕೆ ಇವಳು ಏನಕ್ಕೆ ಬಂದಿದ್ದಾಳೆ ಅಂತ ಗೊತ್ತಿಲ್ಲ, ಆದರೆ ಇವಳು ಪಕ್ಕ ಏನೋ ದೊಡ್ಡ ಪ್ಲ್ಯಾನ್ ಇಟ್ಕೊಂಡೇ ಬಂದಿದ್ದಾಳೆ ವೀರ. ಅದರಲ್ಲೂ ಆ ಶಕುಂತಲ ಮನೆಯಲ್ಲಿ ಇದ್ದು ಬಂದಿದ್ದಾಳೆ ಅಂದರೆ ಶಕುಂತಲ ಏನೇನೋ ತಲೆಗೆ ತುಂಬಿ ಖಂಡಿತ ಕಳ್ಸಿರ್ತಾಳೆ, ಏನೋ ಪ್ಲ್ಯಾನ್ ಮಾಡ್ಕೊಂಡೇ ಬಂದಿದ್ದಾಳೆ. ನೋಡೋಣ, ನಾನು ಹೇಳ್ತೀನಿ ಇವಳಿಗೆ, ಇವಳಿಗೆ ಏನು ಮಾಡೋದಂಗಾದ್ರೆ ಅಂತ ವೀರ ಅಂದಿದ್ದಕ್ಕೆ ನಾನು ಮಾಡ್ತೀನಿ ಪ್ಲ್ಯಾನು, ನಾನು ಹೇಳ್ತೀನಿ ಸುಮ್ಮನಿರು ಈಗ ಅಂತೇಳಂತಾನೆ ದಾಮೋದರ. ಮಧ್ಯರಾತ್ರಿ ಆದರೂ ವೀರೋ ಹೀರೋ ವಿಕ್ರಮು ಮನೆಗೆ ಬಂದಿರಲ್ಲ, ಯಾ ಎಲ್ಲೋ ಹೋದ್ನೋ ಇವನು ಅಂತೇಳಿ ಅಂದಿದ್ದಕ್ಕೆ ಇನ್ನೇನು ಅವ್ನ ಮುದ್ದಿನ ಹೆಂಡ್ತಿ ಮನೇಲಿ ಇದ್ದಿದ್ರೆ ಇಲ್ಲೇ ಇರ್ತಿದ್ದ, ಮನೇಲಿ ಇಲ್ವಲ್ಲ ಅದಕ್ಕೆ ಎಲ್ಲೋ ಕುಡ್ಕೊಂಡು ಬಿದ್ದಿರಬೇಕು ಅಂತಾನೆ ವೀರ. ಹಂಗಲ್ಲ, ಸುಮ್ಮನೆ ಆಪೋಸಿಟ್ ಗ್ಯಾಂಗ್ ಅವ್ರ ಕಣ್ಣಿಗೆ ಬಿದ್ದರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ, ಯಾಕೆ ಮನೇಲಿ ಜಾಗ ಇಲ್ವಾ, ಅವ್ನಿಗೆ ಬರೋಕೆ ಹೇಳು ಅಂದರೆ ಏನು ಪಾಪ ಇಷ್ಟು ದಿನ ಕೊಚ್ತೀನಿ ಕೊಲೆ ಮಾಡ್ತೀನಿ ಅಂತಿದ್ದವರು ಈಗ ಅವಳು ಬಂದಿದ್ದಾಳೆ ಫೋನ್ ಮಾಡಿ ಕರಿ ಅಂತೇಳಿ ನನಗಂತಿದ್ದೀಯಾ ಅಂತಾನೆ ವೀರ. ಸರಿ ಬಿಡು ಹೋಗ್ಲಿ ಅಂತ ಇವನೇ ಫೋನ್ ಮಾಡ್ತಾನೆ ಬಾಲ ಮತ್ತು ವೀರಂಗೆ, ಎಲ್ಲಿ ಹಾಳಾಗೋಗಿದ್ದೀರ ಅಂತ, ಇಲ್ಲಿ ಅಣ್ಣನ ಜೊತೆ ಇದ್ದೀವಿ, ಅಣ್ಣಂಗೆ ಅವ್ನಿಗೆ ಫೋನ್ ಕೊಡು ಅಂತಂದಿದ್ದಕ್ಕೆ ಅಣ್ಣ ಮಾತಾಡೋ ಸ್ಥಿತಿಲಿಲ್ಲ ಅಂದರೆ ಅಂತೇಳಂತಾನೆ. ಅದಕ್ಕೆ ಅದಕ್ಕೆ ಮನೇಲಿ ಇರಲಿಲ್ವಲ್ಲ ಅದಕ್ಕೆ ಸ್ವಲ್ಪ ಜಾಸ್ತಿ ಕುಡಿದ್ಬಿಟ್ಟಿದ್ದಾನೆ. ಥೂ ಎಂಥ ಮಗಗೆ ಜನ್ಮ ಕೊಟ್ಟನೋ ಏನೋ ನಾನು, ಅವಳು ಬಂದಿದ್ದಾಳೆ ಮೂರುವರೆ ಅಡಿಯವಳು ಬರೋಕೆ ಹೇಳು ಅಂತೇಳಿ ಅಂದಾಗ ಫುಲ್ ಖುಷಿಯಾಗ್ಬಿಡ್ತಾನೆ. ಅದಕ್ಕೆ ಬಂದಿದ್ದಾರಾ ಅಂತೇಳಿ ಅವನನ್ನು ಆ ಕಡೆ ಈ ಕಡೆ ಕೈಯಲ್ಲಿ ಅಂದರೆ ಓಡಾಡೋ ಥರ ಇರಲಿಲ್ಲ, ತುಂಬ ಜಾಸ್ತಿ ಕುಡಿದ್ಬಿಟ್ಟಿರ್ತಾನೆ ವಿಕ್ರಮು. ಹಂಗಾಗಿ ಆ ಕಡೆ ಈ ಕಡೆ ಕೈನ ಭುಜದ ಮೇಲೆ ಹಾಕ್ಸ್ಕೊಂಡು ಬಾಲ ಮತ್ತು ಮುನ್ನ ವಿಕ್ರಮನ ಮನೆ ಕರ್ಕೊಂಡು ಬರ್ತಾರೆ. ಈ ಕಡೆ veda ತಾಯಿ ಮಗನ ಫೋಟೋನ ಕಬೋರ್ಡಲ್ಲಿ ಅವತ್ತಿಟ್ಟಿರ್ತಾಳಲ್ಲ, ಅದನ್ನು ತಗೊಂಡು ಎರಡನ್ನೂ ಕಂಪೇರ್ ಮಾಡಿ ಶಕುಂತಲ ಮನೆಯಿಂದ ತಂದಿರ್ತಾಳೆ, ಆ ಫೋಟೋನ ಕಂಪೇರ್ ಮಾಡಿ ನೋಡ್ತಾಳೆ. vikram ಹತ್ರ ಇದ್ದಿದ್ದ ಫೋಟೋದಲ್ಲಿ ಸ್ವಲ್ಪ ಕಲೆ ಆಗಿರುತ್ತೆ, ಮಣ್ಣೇನೋ ಹತ್ಕೊಂಡಿರುತ್ತೆ, ಅದನ್ನು ಹಿಂಗೆ ಒರೆಸಿ ಇವೆರಡನ್ನೂ ಕಂಪೇರ್ ಮಾಡಿ ನೋಡಿದ್ರೆ ಇಬ್ಬರು ಒಬ್ಬರೇನೆ ಅಂದರೆ ಅವಳಿಗೆ ಗೊತ್ತಾಗ್ಬಿಡುತ್ತೆ vikram ತಾಯಿ ಶಕುಂತಲ ಅಂತ. ಓ ಇದು vikram, ಇದು ಶಕುಂತಲ ಅಂದರೆ ಇಬ್ಬರು ತಾಯಿ ಮಗನ, ಇಬ್ ಇದು vikram ಮತ್ತು ಶಕುಂತಲ ಅಮ್ಮನ, ಇವರಿಬ್ಬರು ಒಂದೇನಾ ಅಂತ ಅವಳಿಗೆ ಫೈನಲಾಗಿ ಗೊತ್ತಾಗುತ್ತೆ, ಇವರೇ ಇಬ್ಬರು ಶ ನಮ್ಮ ವಿಕ್ರಮ್ನ ತಾಯಿ ಶಕುಂತಲನೇ ಅಂತ. ಎರಡನ್ನೂ ಆ ಫೋಟೋ ಈ ಫೋಟೋ ಎರಡೂ ಕಂಪೇರ್ ಮಾಡಿ ನೋಡಿದಾಗ ಹಂಡ್ರೆಡ್ ಪರ್ಸೆಂಟ್ ಇವಳಿಗೆ ಗೊತ್ತಾಗ್ಬಿಡುತ್ತೆ ತ ಈ ಸಂಚಿಕೆಯಲ್ಲಿ. ಇದಿಷ್ಟು ನೋಡಿ ಮಂಗಳವಾರ ಸಂಚಿಕೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. Thank you so much and bye ಎಲ್ರಿಗೂ.